ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಫ್ಯಾಮಿಲಿ ಕೋರ್ಟ್ಗೆ ಸಂಬಂಧಿಸಿದಂತೆ Interim Orders ಬಗ್ಗೆ, ಅಂದರೆ ಡಿವೋರ್ಸ್ ನಡೆಯುವಾಗ ಫೈನಲ್ ಜಡ್ಜ್ಮೆಂಟ್ ಮುಂಚೆ ಫ್ಯಾಮಿಲಿ ಕೋರ್ಟ್ ಕೊಡುವಂತಹ ಒಂದು ಇಂಟ್ರಿಮ್ ರಿಲೀಫ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಡಿವೋರ್ಸ್ ಅಥವಾ ಫ್ಯಾಮಿಲಿ ಕೇಸ್ ವರ್ಷಗಟ್ಟಲೆ ನಡೆಯುತ್ತೆ. ಈ ಮಧ್ಯೆ ಹೆಂಡತಿ ಮಕ್ಕಳು ಹೇಗೆ ಬದುಕಬೇಕು ಅಲ್ವಾ? ಅದಕ್ಕಾಗಿ ಕೋರ್ಟ್ ಕೊಡೋದೇ Interim Orders. ಈ ವಿಡಿಯೋದಲ್ಲಿ Interim Order ಅಂದ್ರೇನು, ಮೇಂಟೆನೆನ್ಸ್ ಹೇಗೆ ಸಿಗುತ್ತೆ, ನಾವೇನೆಲ್ಲ ಪಾಲಿಸಬೇಕು, ಕೋರ್ಟ್ ಏನು ನೋಡುತ್ತೆ ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Interim Order ಅಂದರೆ ಕೇಸ್ ಫೈನಲ್ ಆಗುವ ಮುಂಚೆ ಕೊಡುವಂತಹ ತಾತ್ಕಾಲಿಕ ಆದೇಶ. ಕುಟುಂಬ ನ್ಯಾಯಾಲಯದಲ್ಲಿ ಪ್ರಕರಣ ಪೂರ್ಣವಾಗಿ ತೀರ್ಮಾನವಾಗುವ ಮೊದಲು ತಾತ್ಕಾಲಿಕವಾಗಿ ನೀಡುವಂತಹ ಆದೇಶ. ಸರಳವಾಗಿ ಹೇಳಬೇಕಂದ್ರೆ ಕೇಸ್ ನಡೆಯುತ್ತಿರುವ ಅವಧಿಯಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗದಂತೆ ಕೋರ್ಟ್ ನೀಡುವ ತಾತ್ಕಾಲಿಕ ಪರಿಹಾರವೇ Interim Order. ಕನ್ನಡದಲ್ಲಿ ಮಧ್ಯಂತರ ಆದೇಶ ಅಂತ ಕೂಡ ಕರೆಯಲಾಗುತ್ತೆ. ಈ ಮಧ್ಯಂತರ ಆದೇಶ ಸಾಮಾನ್ಯವಾಗಿ ಯಾವ ವಿಷಯಗಳಿಗೆ ಬರುತ್ತೆ ಅಂದರೆ Interim Maintenance ಅಂದರೆ ತಾತ್ಕಾಲಿಕ ಪೋಷಣೆ, ಅಂದರೆ ತಾತ್ಕಾಲಿಕ ಭರಣ ಪೋಷಣೆ, ಪತ್ನಿ ಮತ್ತು ಮಕ್ಕಳ ಜೀವನ ನಿರ್ವಹಣೆಗೆ ಅಗತ್ಯವಾದಂತಹ ಹಣವನ್ನು ನೀಡುವಂತೆ ಕೋರ್ಟ್ ಆದೇಶಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಂಟ್ರಿಮ್ ಕಸ್ಟಡಿ ಅಂದರೆ ಮಕ್ಕಳ ಒಂದು ತಾತ್ಕಾಲಿಕ ಕಸ್ಟಡಿ. ಪ್ರಕರಣ ಅಂತಿಮ ತೀರ್ಪು ಬರುವವರೆಗೆ ಮಗು ಯಾರ ಜೊತೆ ಇರಬೇಕು ಎಂಬುದನ್ನು ಕೋರ್ಟ್ ನಿರ್ಧರಿಸುತ್ತೆ. ನೆಕ್ಸ್ಟು ವಿಸಿಟೇಷನ್ ರೈಟ್ ಅಂದರೆ ಭೇಟಿ ಹಕ್ಕು. ಮಗು ಇನ್ನೊಬ್ಬ ಪೋಷಕರನ್ನ ನಿಯಮಿತವಾಗಿ ಭೇಟಿಯಾಗುವ ಹಕ್ಕನ್ನು ಕೋರ್ಟ್ ನೀಡುತ್ತೆ. ನೆಕ್ಸ್ಟು ತಾತ್ಕಾಲಿಕ ರಕ್ಷಣೆ ಮತ್ತು ನಿಷೇಧ ಆದೇಶ ಅಂದರೆ ಯಾವುದೇ ರೀತಿಯ ಹಿಂಸೆ, ಬೆದರಿಕೆ ಅಥವಾ ಕಿರುಕುಳವನ್ನು ತಡೆಯೋದಕ್ಕೆ ಕೋರ್ಟ್ ಈ ಆದೇಶವನ್ನು ಹೊರಡಿಸುತ್ತೆ. ಆಮೇಲೆ ರೆಸಿಡೆನ್ಸ್ ಆರ್ಡರ್ ಅಂದರೆ ತಾತ್ಕಾಲಿಕ ವಾಸದ ವ್ಯವಸ್ಥೆ. ಯಾರು ಯಾವ ಮನೆಯಲ್ಲಿ ವಾಸಿಸಬೇಕು ಎಂಬುದನ್ನು ತಾತ್ಕಾಲಿಕವಾಗಿ ಕೋರ್ಟ್ ನಿರ್ಧರಿಸುತ್ತೆ. Interim Order ಎಷ್ಟು ಕಾಲ ಮಾನ್ಯ ಇರುತ್ತೆ ಅಂತ ನೋಡೋದಾದರೆ ಪ್ರಕರಣದ ಅಂತಿಮ ತೀರ್ಪು ಅಂದರೆ ಫೈನಲ್ ಜಡ್ಜ್ಮೆಂಟ್ ಬರೋವರೆಗೂ ಅಥವಾ ಕೋರ್ಟ್ ಅದನ್ನು ಬದಲಾಯಿಸುವವರೆಗೂ ಅಥವಾ ರದ್ದುಪಡಿಸುವವರೆಗೂ ವ್ಯಾಲಿಡ್ ಇದ್ದೇ ಇರುತ್ತೆ. ಇಂಟ್ರಿಮ್ ಆರ್ಡರ್ನ ಪಾಲಿಸದೇ ಇದ್ದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದರೆ ನ್ಯಾಯಾಂಗ ನಿಂದನೆ ಆಧಾರದಡಿ ದಂಡ ಅಥವಾ ಜೈಲು ಶಿಕ್ಷೆಯ ಸಾಧ್ಯತೆ ಇರುತ್ತೆ. ಕೋರ್ಟು ಮೇಂಟೆನೆನ್ಸನ್ನು ನಿಗದಿ ಮಾಡುವಾಗ ನೋಡುವಂತಹ ಮುಖ್ಯವಾದ ಅಂಶಗಳು ಅಂದರೆ ಹಸ್ಬೆಂಡ್ ಇನ್ಕಮನ್ನು ನೋಡುತ್ತೆ, ಅಂದರೆ ಸ್ಯಾಲ್ರಿ ಎಷ್ಟಿದೆ, ಬಿಸ್ನೆಸ್ ಯಾವ ರೀತಿ ಇದೆ, ಪ್ರಾಪರ್ಟಿ ಎಷ್ಟಿದೆ ಎಲ್ಲವನ್ನು ಕೂಡ ನೋಡುತ್ತೆ. ನೆಕ್ಸ್ಟು ವೈಫ್ ಅರ್ನಿಂಗ್ಸ್ ಏನಿದೆ, ವೈಫ್ ಅರ್ನಿಂಗ್ಸ್ ಕೆಪಾಸಿಟಿ ಏನಿದೆ, ಮತ್ತು ಲೈಫ್ ಸ್ಟೈಲ್ ಏನಿದೆ, ಚಿಲ್ಡ್ರನ್ ಎಕ್ಸ್ಪೆನ್ಸಸ್ ಎಲ್ಲವನ್ನ ನೋಡಿ ನಿರ್ಧಾರವನ್ನು ಮಾಡುತ್ತೆ. ನೆಕ್ಸ್ಟು ಇಂಟ್ರಿಮ್ ಮೇಂಟೆನೆನ್ಸ್ ಯಾವಾಗ ಸಿಗುತ್ತೆ ಅಂತ ನೋಡೋದಾದರೆ ಅರ್ಜಿ ಹಾಕಿದ ನಂತರ ಸಾಮಾನ್ಯವಾಗಿ 2ರಿಂದ 3 ತಿಂಗಳುಗಳಲ್ಲಿ, ಕೆಲವೊಮ್ಮೆ ತುರ್ತು ಪರಿಸ್ಥಿತಿಯಲ್ಲಿ ಬೇಗನೆ ಅಂದರೆ ಕೇಸ್ ಫೈಲ್ ಮಾಡಿದ 1 ಅಥವಾ 3 ತಿಂಗಳ ಒಳಗೇನೆ ಸಿಗಬಹುದು.
ಕುಟುಂಬ ನ್ಯಾಯಾಲಯದಲ್ಲಿ ಕೇಸ್ ನಡೆಯುತ್ತಿರುವ ಸಮಯದಲ್ಲಿ ಅರ್ಜಿದಾರರಿಗೆ ಜೀವನವನ್ನು ನಡೆಸಲು ಆರ್ಥಿಕ ಸಹಾಯದ ಅಗತ್ಯವಿದೆ ಅಂತ ಕಂಡಾಗ ಕೋರ್ಟ್ ಇಂಟ್ರಿಮ್ ಮೇಂಟೆನೆನ್ಸನ್ನು ನೀಡುತ್ತೆ. ಯಾವ ಸಂದರ್ಭಗಳಲ್ಲಿ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗುತ್ತೆ ಅಂದರೆ, ಪತ್ನಿಗೆ ಆದಾಯ ಇಲ್ಲದಿದ್ದರೆ ಅಥವಾ ತುಂಬ ಕಡಿಮೆ ಆದಾಯ ಇದ್ದಾಗ ಮತ್ತು ಗಂಡನಿಗೆ ಆದಾಯ ಇದೆ ಅಂಥೇಳಿ ತೋರಿಸಲಿಕ್ಕೆ ದಾಖಲೆಯನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿದಾಗ ಆವಾಗ ಮೇಂಟೆನೆನ್ಸ್ ಸಿಗುವಂತಹ, ಅಂದರೆ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ವಿಚ್ಛೇದನದ ಕೇಸ್ ನಡೀತಾ ಇರುತ್ತೆ, ಕ್ರುಯಾಲಿಟಿ ಇರ್ಬೋದು, ಡೊಮೆಸ್ಟಿಕ್ ವಯಲೆನ್ಸ್, CrPC 125. So ಆ ರೀತಿ ಕೇಸ್ಗಳು ಪೆಂಡಿಂಗಲ್ಲಿದ್ದರೂ ಕೂಡ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗುತ್ತೆ. ನೆಕ್ಸ್ಟು ಮಕ್ಕಳ ಪೋಷಣೆಗೆ ಅಗತ್ಯವಿದ್ದರೆ ಆಗಲೂ ಕೂಡ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗುತ್ತೆ. ಇಂಟ್ರಿಮ್ ಮೇಂಟೆನೆನ್ಸನ್ನು ಕೇಳೋದಕ್ಕೆ ಭಾರತದಲ್ಲಿ ಸಾಮಾನ್ಯವಾಗಿ CrPC section 125 ಮತ್ತು Hindu Marriage Act section 24, Domestic Violence Act section 20 ಮತ್ತು 23, Special Marriage Act section 36 ಇವುಗಳ ಅಡಿಯಲ್ಲಿ ಕೇಳಬಹುದು. ಇಂಟ್ರಿಮ್ ಮೇಂಟೆನೆನ್ಸ್ ಯಾವಾಗಿನಿಂದ ಲೆಕ್ಕ ಹಾಕ್ತಾರೆ ಅಂದರೆ, ಕೋರ್ಟ್ ಸಾಮಾನ್ಯವಾಗಿ ಅರ್ಜಿಯನ್ನು ಸಲ್ಲಿಸಿದ ದಿನಾಂಕದಿಂದ ಅಥವಾ ಆದೇಶ ಹೊರಡಿಸಿದ ದಿನಾಂಕದಿಂದ ಕೌಂಟ್ ಮಾಡಲಾಗುತ್ತೆ. ಸೊ ಅದು ಜಡ್ಜ್ಗೆ ಬಿಟ್ಟಿದ್ದು, ಅವರು ಯಾವ ಡೇಟಿಂದ ಅವ್ರಿಗೆ ಪರಿಗಣನೆ ಮಾಡಬೇಕು ಅಂತ ಹೇಳ್ತಾರೆ, ಸೊ ಆವಾಗಿನಿಂದ ಕೌಂಟ್ ಮಾಡಲಾಗುತ್ತೆ. ನೆಕ್ಸ್ಟು ಇಂಟ್ರಿಮ್ ಮೇಂಟೆನೆನ್ಸ್ ಸಿಗಲು ಅರ್ಜಿದಾರರು ಏನನ್ನು ತೋರಿಸ್ಬೇಕು ಅಂದರೆ, ತಮ್ಮ ಆದಾಯ ಕಡಿಮೆ ಇದೆ ಅಥವಾ ತಮಗೆ ಆದಾಯ ಇಲ್ಲ ಅನ್ನೋದನ್ನು ತೋರಿಸ್ಬೇಕು. ಜೀವನ ಖರ್ಚುಗಳು ಅಂದರೆ ಮನೆ ಬಾಡಿಗೆ, ಆಹಾರ, ವೈದ್ಯಕೀಯ, ಮಕ್ಕಳ ಶಿಕ್ಷಣ, ಸೊ ಈ ರೀತಿ ಎಲ್ಲವನ್ನ ಕೂಡ ತೋರಿಸ್ಬೇಕಾಗತ್ತೆ. ಅರ್ಜಿದಾರರು ಅಂದರೆ ಈಗ ಹೆಂಡತಿ ಮೇಂಟೆನೆನ್ಸನ್ನು ಕೇಳ್ತಾ ಇದ್ದಾಗ ಅವಳು ತನಗೆ ಯಾವುದೇ ರೀತಿ ಆದಾಯ ಇಲ್ಲ ಅಥವಾ ತುಂಬ ಕಡಿಮೆ ಆದಾಯ ಇದೆ ಅದೆಲ್ಲವನ್ನು ತೋರಿಸಿ ಜೀವನದ ಖರ್ಚುಗಳು, ಮನೆ ಬಾಡಿಗೆ, ಆಹಾರ, ವೈದ್ಯಕೀಯ ಖರ್ಚಿರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸದ ಅಂದರೆ ಮಕ್ಕಳ ಶಿಕ್ಷಣಕ್ಕೆ ಖರ್ಚು, ಸೊ ಅದೆಲ್ಲವನ್ನು ಕೂಡ ತೋರಿಸ್ಬೇಕಾಗತ್ತೆ. ಮತ್ತು ಗಂಡನ ಆದಾಯ ಎಷ್ಟಿದೆ, ಅವರ ಆಸ್ತಿ ವಿವರಗಳು ಅದೆಲ್ಲವನ್ನು ಕೂಡ ಒದಗಿಸಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಇಂಟ್ರಿಮ್ ಮೇಂಟೆನೆನ್ಸ್ ಸಿಗದೇ ಇರುವಂತಹ ಸಂದರ್ಭಗಳು ಅಂದರೆ ಒಂದಿಷ್ಟು ಸಮಯದಲ್ಲಿ ಇಂಟ್ರಿಮ್ ಮೇಂಟೆನೆನ್ಸ್ ಕೋರ್ಟಿಂದ ಹೆಂಡತಿಗೆ ಸಿಗೋದಿಲ್ಲ. ಅದು ಯಾವ್ಯಾವ ಸಂದರ್ಭ ಅಂದರೆ, ಪತ್ನಿಗೆ ಸಾಕಷ್ಟು ಆದಾಯ ಇದ್ದರೆ, ಅಂದರೆ ತುಂಬ ಸ್ಯಾಲ್ರಿ ಬರ್ತಾ ಇರುತ್ತೆ ಅಥವಾ ಅವರು ಬಿಸ್ನೆಸ್ ಮಾಡ್ತಾ ಇರ್ತಾಳೆ, ಸೊ ತುಂಬಾ ಆದಾಯ ಇರುವಂತಹ ಸಂದರ್ಭದಲ್ಲಿ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗೋದಿಲ್ಲ. ನೆಕ್ಸ್ಟು ಗಂಡನ ಆದಾಯ ಇಲ್ಲ, ಗಂಡನಿಗೆ ಯಾವುದೇ ರೀತಿ ಆದಾಯ ಇಲ್ಲ ಅಂಥೇಳಿ ಸಾಬೀತಾದರೆ ಆಗಲೂ ಕೂಡ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗೋದಿಲ್ಲ. ನೆಕ್ಸ್ಟು ಪತ್ನಿ ಸ್ವ ಇಚ್ಛೆಯಿಂದ ಬೇರ್ಪಟ್ಟಿದ್ರೆ, ಅಂದರೆ ಗಂಡ ಹೆಂಡತಿ ಸ್ವ ಇಚ್ಛೆಯಿಂದ ತಾವು ಬೇರೆ ಆಗೋಣ ಅಂತ ನಿರ್ಧಾರ ಮಾಡಿರ್ತಾರೆ, ಅಥವಾ ಪತ್ನಿನೇ ತನ್ನ ಗಂಡ ಬೇಡ ಅಂಥೇಳಿ ತನ್ನ ಸ್ವ ಇಚ್ಛೆಯಿಂದ ಬೇರ್ಪಟ್ಟಿದ್ರೆ ಆಗಲೂ ಕೂಡ ಇಂಟ್ರಿಮ್ ಮೇಂಟೆನೆನ್ಸ್ ಸಿಗದೇ ಇರುವಂತಹ ಒಂದಿಷ್ಟು ಸಂದರ್ಭ ಬರ್ಬೋದು, ಅಂದರೆ ಸಿಗದೇ ಇರುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಜನರು ಮಾಡುವಂತಹ ಕಾಮನ್ ಮಿಸ್ಟೇಕ್ಸ್ ಅಂದರೆ, ಇನ್ಕಮನ್ನು ಹೈಡ್ ಮಾಡೋದು, ಆಮೇಲೆ ಫಾಲ್ಸ್ ಅಲಿಗೇಷನನ್ನು ಹಾಕುವಂಥದ್ದು, ಇಂಟ್ರಿಮ್ ಆರ್ಡರನ್ನು ಇಗ್ನೋರ್ ಮಾಡುವಂಥದ್ದು, ಮೇಂಟೆನೆನ್ಸನ್ನು ಪೇ ಮಾಡದೇ ಇರೋದು, ಇದನ್ನು ಖಂಡಿತವಾಗ್ಲೂ ಮಾಡಬೇಡಿ. ಇದನ್ನು ಮಾಡೋದ್ರಿಂದ ವಾರೆಂಟ್ ಆಗ್ಬೋದು ಅಥವಾ ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಮಾಡ್ಬೋದು, ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕುವಂತಹ ಚಾನ್ಸ್ ಇರುತ್ತೆ. ಸೊ ಆದಾಯದ ದಾಖಲೆಗಳನ್ನು ಅಂದರೆ ಇನ್ಕಮ್ ಪ್ರೂಫನ್ನು ಸರಿಯಾಗಿ ಸಲ್ಲಿಸಿ, ಮಕ್ಕಳನ್ನು ಮೊದಲ ಆದ್ಯತೆಯಾಗಿ ಪರಿಗಣಿಸಿ. ಯಾಕಂದರೆ ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಹೋರಾಟ ಮಾಡಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳನ್ನು ಮೊದಲ ಆದ್ಯತೆಯಾಗಿ ಪರಿಗಣಿಸಿ. ನೆಕ್ಸ್ಟು ಕೋರ್ಟ್ ನೀಡಿದ ಇಂಟ್ರಿಮ್ ಆರ್ಡರನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಈಗೋ ಫೈಟ್ಗೆ ಹೋಗಬೇಡಿ, ಚೈಲ್ಡನ್ನು ವೆಪನ್ನಾಗಿ ಬಳಸಲಿಕ್ಕೆ ಹೋಗಬೇಡಿ, ಕೋರ್ಟ್ ಆರ್ಡರನ್ನು ಯಾವುದೇ ಕಾರಣಕ್ಕೂ ಕೂಡ ವೈಲೇಟ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಇಂಟ್ರಿಮ್ ಆರ್ಡರ್ಸ್ ಲೈಫ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫೈನಲ್ ಜಜ್ಮೆಂಟ್ವರೆಗೂ ಕಾದು ಕೂತ್ರೆ ಲೈಫನ್ನು ಲೀಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಕೋರ್ಟ್ ಕೊಡುವ ಪರಿಹಾರ ಇದು. ಸೊ ನೋಡಿದ್ರಲ್ಲ, ಈ ಇಂಟ್ರಿಮ್ ಆರ್ಡರ್ ಅಂದರೆ ಮಧ್ಯಂತರ ಆದೇಶದ ಕುರಿತಂತೆ ಡೀಟೇಲ್ ಆಗಿ ನಿಮ್ಗೆ ಹೇಳಿದ್ದೀನಿ. ವಿಷಯ ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.